ರಾಜಧಾನಿ ಬೆಂಗಳೂರಲ್ಲಿ ನಡು ರಸ್ತೆಯಲ್ಲಿ ನಡೆಯಿತು ಹೈ ಡ್ರಾಮಾ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಡು ರಸ್ತೆಯಲ್ಲೇ ಹೈ ಡ್ರಾಮಾ ಒಂದು ಜರುಗಿದೆ. ಲವ್ ಮಾಡೋರು ನೋಡ್ಲೇಬೇಕಾದ ಸುದ್ದಿ ಇದು. ಸೋಷಿಯಲ್ ಮೀಡಿಯಾ ಲವ್ ಯಾಮಾರಿದ್ರೆ ಡವ್. ಅವಳ ವ್ಯಾನಿಟಿ ಬ್ಯಾಗ್ನಲ್ಲಿ ಆತ ಹುಡುಕಾಡಿದ್ದೇನು ಗೊತ್ತಾ? ಸಿಸಿಟಿವಿಯಲ್ಲಿ ಸಮಗ್ರವಾಗಿ ಸೆರೆಯಾಗಿದೆ ಪ್ರೇಮ ಕಾದಾಟ. ಇಬ್ಬರ ಪ್ರೀತಿಗೆ ಮುಳುವಾಯ್ತ ಹಣಕಾಸು ವ್ಯವಹಾರ. ಲವ್ ಮಾಡೋರು ನೋಡ್ಲೇಬೇಕಾದ ಸುದ್ದಿ ಇದು. ರಾಜಧಾನಿ ಬೆಂಗಳೂರಲ್ಲಿ ನಡೆದಿರುವಂತಹ ಭಾರಿ ಹೈ ಡ್ರಾಮಾ ಇದು. ಸೋಷಿಯಲ್ ಮೀಡಿಯಾ ಲವ್ ಯಾಮಾರಿದ್ರೆ ಡವ್. ಅವಳ ವ್ಯಾನಿಟಿ ಬ್ಯಾಗ್ನಲ್ಲಿ ಆತ ಹುಡುಕಾಡಿದ್ದೇನು ಗೊತ್ತಾ? ನೀವು ನೋಡ್ಲೇಬೇಕಾದ ಸ್ಟೋರಿ ಇದು. ಸಿಸಿಟಿವಿಯಲ್ಲಿ ಸಮಗ್ರವಾಗಿ ಸೆರೆಯಾಗಿದೆ ಪ್ರೇಮದ ಕಾದಾಟ. ಇಬ್ಬರ ಪ್ರೀತಿಗೆ ಮುಳುವಾಯ್ತ ಹಣಕಾಸಿನ ವ್ಯವಹಾರ. ರಾಜಧಾನಿ ಬೆಂಗಳೂರಲ್ಲಿ ನಡು ರಸ್ತೆಯಲ್ಲೇ ಈ ಹೈ ಡ್ರಾಮಾ ಜರುಗಿರುವಂಥದ್ದು. ಬೆಂಗಳೂರಲ್ಲಿ ನಡು ರಸ್ತೆಯಲ್ಲೇ ನಡೆಯಿತು ಭಾರಿ ಹೈ ಡ್ರಾಮಾ. ಪ್ರೀತಿ ಮಾಡ್ತಾ ಇದ್ದ ಯುವಕನಿಂದಲೇ ಯುವತಿ ಮೇಲೆ ಹಲ್ಲೆ. ನಡು ರಸ್ತೆಯಲ್ಲೇ ಯುವತಿಯನ್ನ ಎಳೆದಾಡಿದ ಯುವಕ ನವೀನ್ ಕುಮಾರ್ ಎಂಬಾತನಿಂದ ಯುವತಿ ಮೇಲೆ ಹಲ್ಲೆ. 2024ರಲ್ಲಿ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದ ಯುವಕ ಯುವತಿ ಫೋನ್ ಮೆಸೇಜ್ ಮೂಲಕ ನಿರಂತರ ಸಂಪರ್ಕದಲ್ಲಿ ಇದ್ರು ಜೋಡಿ. ಪ್ರೀತಿ ಮಾಡುವಂತ ಯುವತಿಯ ಹಿಂದೆ ಬಿದ್ದಿದ್ದ ನವೀನ್. ಇಬ್ಬರ ಮಧ್ಯೆ ಪ್ರೀತಿ ಮತ್ತು ಹಣಕಾಸು ವಿಚಾರದ ಬಗ್ಗೆ ವೈಮನಸ್ಸು ಉಂಟಾಗಿತ್ತು. ಸೋಮವಾರ ಯುವತಿಯ ಪಿಜಿ ಬಳಿ ಬಂದಿದ್ದ ನವೀನ್ ಪಿಜಿ ಬಳಿ ಬಂದಿದ್ದ ನವೀನ್ ಪಿಜಿ ಮುಂದೆ ನಿಂತಿದ್ದ ಯುವತಿಯನ್ನ ಎಳೆದಾಡಿ ಹಲ್ಲೆ ಮಾಡಿರುವಂತದ್ದು. ಯುವತಿಯ ವ್ಯಾನಿಟಿ ಬ್ಯಾಗ್ ಕಸಿದು ಅದರಲ್ಲಿ ಹುಡುಕಾಟ ಮಾಡಿದ್ದಾನೆ ನವೀನ್. ಪ್ರೀತಿ ಮಾಡೋರು ನೋಡ್ಲೇಬೇಕಾದ ಸ್ಟೋರಿ ಇದು. ಇದೀಗ ಜ್ಞಾನಭಾರತಿ ಪೊಲೀಸರು ಆರೋಪಿ ನವೀನ್ನನ್ನ ವಶಕ್ಕೆ ಪಡೆದಿದ್ದಾರೆ. ನಡು ರಸ್ತೆಯಲ್ಲೇ ಯುವತಿಯನ್ನ ಎಳೆದಾಡಿದ ಯುವಕ. ಇದು social media love. Naveen Kumar ಎಂಬಾತನಿಂದ ಯುವತಿಯನ್ನ ಎಳೆದಾಡಿದ್ದಾನೆ ನಡು ರಸ್ತೆಯಲ್ಲಿ. ಸಂಪೂರ್ಣ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪ್ರೀತಿ ಮಾಡುವಂತ ಯುವತಿಯ ಹಿಂದೆ ಬಿದ್ದಿದ್ದ ನವೀನ್ ನೋಡಿ, ಆ ಬೈಕ್ನಲ್ಲಿ ಇರುವಂತ ಯುವಕ ಯುವತಿಯ ದೃಶ್ಯ ಸಂಪೂರ್ಣವಾಗಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ನವೀನ್ ಕುಮಾರ್ ಎಂಬಾತನಿಂದ ಯುವತಿಯ ಮೇಲೆ ಹಲ್ಲೆ ಮಾಡಲಾಗಿದೆ. ಬೆಂಗಳೂರಲ್ಲಿ ನಡು ರಸ್ತೆಯಲ್ಲೇ ನಡೆಯಿತು ಭಾರಿ ಹೈ ಡ್ರಾಮಾ. ಯುವತಿಯ ಪ್ಯಾಕೆಟ್ ಕಸಿದುಕೊಂಡು ಸರ್ಚ್ ಮಾಡ್ತಾ ಇದ್ದಾನೆ. ಅದಲ್ಲದೆ ಹಲ್ಲೆ ಕೂಡ ಮಾಡಿರುವಂಥದ್ದು. ನಡು ರಸ್ತೆಯಲ್ಲಿ ಹೀಗಾದ್ರೆ ಹೇಗೆ? ಹೆಣ್ಮಕ್ಳಿಗೆ ಸುರಕ್ಷಿತನೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡತೊಡಗುತ್ತೆ. ರಾಜಧಾನಿ ಬೆಂಗಳೂರಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ರಾಜಧಾನಿ ಬೆಂಗಳೂರಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲವಾಯ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವಿಸುತ್ತೆ. ಪಬ್ಲಿಕ್ ಪ್ಲೇಸ್ನಲ್ಲೇ ಆತ ಈ ರೀತಿ ವರ್ತಿಸಿದ್ರೆ ಇನ್ ಹೇಗೆ? ಯುವಕ ಯುವತಿಯ ದೃಶ್ಯ ಸಂಪೂರ್ಣವಾಗಿ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ.
Audio Jungle.